ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡು ಸ್ನೇಹಿತರೆ, ಎಲ್ರಿಗೂ SPB MEDIA ದ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಎರಡು ಸಾವಿರದ ಇಪ್ಪತ್ತಾರರ ಈ ಒಂದು ವರ್ಷದಲ್ಲಿ ಜನವರಿ ಇಪ್ಪತ್ತೆರಡರ ನಂತರ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿದೆ, ಈ ಜನವರಿ ತಿಂಗಳಿನಲ್ಲಿ ಆಗ್ತಿರುವಂತಹ ಗ್ರಹ ಸಂಚಾರಗಳು ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ತರಲಿದೆ, ನಿಮ್ಮ ಜೀವನದ ವಿವಿಧ ಅಂಶಗಳಾದಂತಹ ವೃತ್ತಿ, ಆರೋಗ್ಯ, ವೈವಾಹಿಕ ಜೀವನ, ಆರ್ಥಿಕ ಸ್ಥಿತಿ, ಕೌಟುಂಬಿಕ ಜೀವನ, ವ್ಯವಹಾರ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆಯೇ ಏನೆಲ್ಲ ಬದಲಾವಣೆಗಳನ್ನು ಈ ರಾಶಿಯವರು ಕಾಣಲಿದ್ದೀರಿ, ಹಾಗೆಯೇ ಯಾವುದರಲ್ಲಿ ಅದೃಷ್ಟ ಒಲಿಯಲಿದೆ, ಯಾವುದರಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು, ಹಾಗೆ ಇರುವಂತಹ ಸಮಸ್ಯೆಗಳಿಗೆ ಸರಳ ಪರಿಹಾರಗಳೇನು ಎಂಬುದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಬನ್ನಿ. ಸ್ಕಿಪ್ ಮಾಡಿ ವಿಡಿಯೋನ ನೋಡೋದ್ರಿಂದ ಅಷ್ಟು ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಸೊ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಿದ್ದೀರಾ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ಇನ್ನು ಈ ವೃಶ್ಚಿಕ ರಾಶಿಯವರಿಗೆ ಜನವರಿ ತಿಂಗಳಿನಲ್ಲಿ ಇರತಕ್ಕಂತಹ ಗ್ರಹ ಸಂಚಾರಗಳು ಹೇಗಿರಲಿದೆ ಎಂಬುದನ್ನು ಮೊದಲನೇದಾಗಿ ತಿಳ್ಕೊಳ್ತಾ ಬರೋಣ. ಮೊದಲನೇದಾಗಿ ಸೂರ್ಯಗ್ರಹದ ವಿಚಾರಕ್ಕೆ ಬರೋದಾದರೆ, ಧನುರಾಶಿಯ ಎರಡನೇ ಮನೆಯಿಂದ ಮಕರ ರಾಶಿಯ ಮೂರನೇ ಮನೆಗೆ ಅಂದರೆ ಜನವರಿ ಹದಿನಾಲ್ಕರಂದು ಆಲ್ರೆಡಿ ಸೂರ್ಯನು ರಾಶಿ ಬದಲಾವಣೆಯನ್ನು ಮಾಡಿದ್ದಾರೆ. ಇನ್ನು ಬುಧಗ್ರಹದ ವಿಚಾರಕ್ಕೆ ಬರೋದಾದರೆ, ಧನುರಾಶಿಯ ಎರಡನೇ ಮನೆಯಿಂದ ಮಕರ ರಾಶಿಯ ಮೂರನೇ ಮನೆಗೆ ಜನವರಿ ಹದಿನೇಳರಂದು ರಾಶಿ ಬದಲಾವಣೆಯನ್ನು ಆಲ್ರೆಡಿ ಬುಧರು ಕೂಡ ಮಾಡಿದ್ದಾರೆ. ಇನ್ನು ಶುಕ್ರಗ್ರಹದ ವಿಚಾರಕ್ಕೆ ಬರೋದಾದರೆ, ಧನುರಾಶಿಯ ಎರಡನೇ ಮನೆಯಿಂದ ಮಕರ ರಾಶಿಯ ಮೂರನೇ ಮನೆಗೆ ಜನವರಿ ಹದಿಮೂರರಂದು ಆಲ್ರೆಡಿ ಪ್ರವೇಶವನ್ನು ಮಾಡಿರೋ ಕಾರಣ ಸಾಕಷ್ಟು ಬದಲಾವಣೆಗಳನ್ನು ನಿಮ್ಮ ಜೀವನದಲ್ಲಿ ಕಾಣ್ತಾ ಬರ್ತೀರಿ. ಇನ್ನು ಮಂಗಳ ಗ್ರಹದ ವಿಚಾರಕ್ಕೆ ಬರೋದಾದರೆ, ಧನುಷು ರಾಶಿಯ ಎರಡನೇ ಮನೆಯಿಂದ ಮಕರ ರಾಶಿಯ ಮೂರನೇ ಮನೆಗೆ ಅಂದರೆ ಜನವರಿ ಹದಿನಾರರಂದು ಆಲ್ರೆಡಿ ರಾಶಿ ಬದಲಾವಣೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಇನ್ನು ಗುರುಗ್ರಹದ ವಿಚಾರಕ್ಕೆ ಬರೋದಾದರೆ, ಮಿಥುನ ರಾಶಿಯ ಎಂಟನೇ ಮನೆಯಲ್ಲಿ ಈ ತಿಂಗಳು ಪೂರ್ತಿ ಗುರು ಇರಲಿದ್ದಾರೆ. ಶನಿ ಮೀನರಾಶಿಯ ಐದನೇ ಮನೆಯಲ್ಲಿ ಈ ತಿಂಗಳು ಪೂರ್ತಿ ಇದ್ದರೆ, ರಾಹು ಕುಂಭರಾಶಿಯ ನಾಲ್ಕನೇ ಮನೆಯಲ್ಲಿ, ಕೇತು ಸಿಂಹರಾಶಿಯ ಹತ್ತನೇ ಮನೆಯಲ್ಲಿ ಈ ತಿಂಗಳು ಕೊನೆವರೆಗೂ ಕೂಡ ಇರಲಿದ್ದಾರೆ ಸ್ನೇಹಿತರೆ. ಈ ಜನವರಿ ತಿಂಗಳು ಈ ವೃಶ್ಚಿಕ ರಾಶಿಯವರಿಗೆ ಬಹಳ ಪ್ರಾಯೋಗಿಕ ಮನಸ್ಥಿತಿಯೊಂದಿಗೆ ಪ್ರಾರಂಭ ಆಗ್ತದೆ. ನಿಮ್ಮ ಹಣ, ಜವಾಬ್ದಾರಿಗಳು, ಕುಟುಂಬದ ಅಗತ್ಯಗಳು ಮತ್ತು ಮುಂದೆ ಏನು ಮಾಡಬೇಕು ಎಂಬುದರ ಕುರಿತು ಬಹಳಷ್ಟು ಯೋಚನೆಯನ್ನು ಮಾಡ್ತಿರ್ತೀರಿ. ನಿಮ್ಮಲ್ಲಿ ಕೆಲವರು ಕೆಲಸ, ಮನೆ ಮತ್ತು ಭವಿಷ್ಯದ ಯೋಜನೆಗಳು ಹೀಗೆ ಒಂದೇ ಬಾರಿಗೆ ಅನೇಕ ವಿಷಯಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಬಹಳ ಕಸಿವಿಸಿ ಆಗೋದುಂಟು. ಆದರೆ ಈ ತಿಂಗಳ, ಅದರಲ್ಲೂ ಜನವರಿ ಇಪ್ಪತ್ತೆರಡರ ನಂತರ ನಿಮ್ಮ ರಿದಮ್ ಬದಲಾಗ್ತಾ ಹೋಗ್ತದೆ.
ಅದರಲ್ಲೂ ಈ ತಿಂಗಳ ಮಧ್ಯದ ನಂತರ ಈ ರೀತಿಯ ಆತ್ಮವಿಶ್ವಾಸವು ನಿಮಗೆ ಹೆಚ್ಚಾಗ್ತಾ ಬರ್ತದೆ. ನಿಮ್ಮ ಧ್ವನಿಯು ಕೂಡ ಬಲವಾಗ್ತಾ ಹೋಗ್ತದೆ. ನೀವು ಹೆಚ್ಚು ಸ್ಪಷ್ಟವಾಗಿ ಮಾತನಾಡಲು, ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ಧೈರ್ಯದಿಂದ ಮುಂದುವರಿಯಲು ಪ್ರಾರಂಭಿಸ್ತಾ ಹೋಗ್ತದೆ ಸ್ನೇಹಿತರೆ. ಎಂಟನೇ ಮನೆಯಲ್ಲಿರುವಂತಹ ಗುರು ನಿಮ್ಮನ್ನು ಭಾವನಾತ್ಮಕವಾಗಿ ತೊಡಗಿಸಿಕೊಳ್ಳುತ್ತಾರೆ ಸ್ನೇಹಿತರೆ. ನೀವು ಅದನ್ನು ಹೊರಗೆ ತೋರಿಸದಿದ್ದರೂ ವಿಷಯಗಳನ್ನು ಬಲವಾಗಿ ಅನುಭವಿಸ್ಬೋದು. ಐದನೇ ಮನೆಯಲ್ಲಿರುವಂತಹ ಶನಿ ಪ್ರೀತಿ, ಮಕ್ಕಳು ಮತ್ತು ಸೃಜನಶೀಲ ವಿಷಯಗಳಲ್ಲಿ ತಾಳ್ಮೆಯನ್ನು ಕಲಿಸಲಿದ್ದಾರೆ. ಆದ್ದರಿಂದ ಈ ಜನವರಿ ತಿಂಗಳಿನಲ್ಲಿ ಆತುರ ಪಡುವಂತಹ ತಿಂಗಳಲ್ಲ, ಇದು ಸರಿಯಾದ ದಿಕ್ಕನ್ನು ಅನುಸರಿಸುವ ತಿಂಗಳು, ಹಂತ ಹಂತವಾಗಿ ಮುಂದುವರಿಯುವಂತಹ ತಿಂಗಳು ಅಂತಲೇ ಹೇಳ್ಬೋದು ಈ ರಾಶಿಯವರಿಗೆ. ಇನ್ನು ಜನವರಿ ಇಪ್ಪತ್ತೆರಡರ ನಂತರ ವೃತ್ತಿ ಮತ್ತು ಉದ್ಯೋಗದಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣಲಿದ್ದೀರಿ ಅಂತ ನೋಡ್ತಾ ಬರೋದಾದರೆ, ಮೊದಲ ವಾರದಲ್ಲಿಯೇ ನೀವು ಕೆಲಸದಲ್ಲಿ ಭದ್ರತೆ, ಸಂಬಳ, ಸ್ಥಿರತೆ, ಸಂಪನ್ಮೂಲಗಳು ಮತ್ತು ಜವಾಬ್ದಾರಿಗಳತ್ತ ಗಮನವನ್ನು ಹರಿಸ್ತಾ ಬಂದಿದ್ದೀರಿ. ನಿಮ್ಮಲ್ಲಿ ಕೆಲವರು ಪ್ರೋತ್ಸಾಹಧನ, ಬಜೆಟ್, ಮೌಲ್ಯಮಾಪನ ಅಥವಾ ಬಾಕಿ ಪಾವತಿಗಳ ಬಗ್ಗೆ ಬಹಳಷ್ಟು ಚರ್ಚೆಯನ್ನು ಮಾಡಿರ್ಬೋದು. ನೀವು ಪಡೆಯುತ್ತಿರುವಂತಹ ಮೆಚ್ಚುಗೆಯಿಂದ ನಿಮ್ಮ ಪ್ರಯತ್ನಗಳು ಕೂಡ ದೊಡ್ಡದಾಗಿರ್ತವೆ. ಅದರಲ್ಲೂ ಹತ್ತನೇ ಮನೆಯಲ್ಲಿರುವಂತಹ ಕೇತುವಿನಿಂದಾಗಿ ವಿಷಯಗಳು ಸರಿಯಾಗಿದ್ದರೂ ನಿಮ್ಮ ಮನಸ್ಸಿಗೆ ತೃಪ್ತಿ ಸಿಗದಿರ್ಬೋದು. ನಾನು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೇನೆ, ಆದರೆ ಅದಕ್ಕೆ ತಕ್ಕಂತಹ ಪ್ರತಿಫಲ ಸಿಗ್ತಿಲ್ವಲ್ಲ ಎಂಬುದು ನಿಮಗೆ ಗೋಚರಿಸ್ಬೋದು. ಇದೊಂದು ತಾತ್ಕಾಲಿಕ ಅಂತಲೇ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ನಿಮಗಾಗಿ ಯಶಸ್ಸು ಎಂದರೆ ಏನು ಎಂಬುದನ್ನು ಮರು ವ್ಯಾಖ್ಯಾನಿಸಲು ನಿಮ್ಮನ್ನು ಪ್ರೇರೇಪಿಸ್ತಾ ಬರ್ತದೆ. ಅದರಲ್ಲೂ ಜನವರಿ ಹದಿನಾಲ್ಕರಿಂದ ಹದಿನೇಳರ ನಂತರ ಗ್ರಹಗಳ ಸ್ಥಾನ ಅಂದರೆ ಮೂರನೇ ಮನೆಯಲ್ಲಿ ಸಕ್ರಿಯವಾಗಿರೋ ಕಾರಣ ಇಲ್ಲಿ ನೀವು ಸಂವಹನ ಮತ್ತು ಉಪಕ್ರಮದ ಮೂಲಕ ಗೆಲ್ಲಲು ಪ್ರಾರಂಭಿಸ್ತಾ ಹೋಗ್ತೀರಿ. ನಿಮ್ಮಲ್ಲಿ ಕೆಲವರು ಸಭೆಗಳು, ತರಬೇತಿಗಳು, ಅವಧಿ ಮತ್ತು ಪ್ರಸ್ತುತಿಗಳು, ಸಂದರ್ಶನಗಳು, ಕ್ಲೈಂಟ್ ಕರೆಗಳನ್ನು ಭಾಗವಹಿಸ್ಬೋದು. ಅದರಲ್ಲೂ ಈ ನಿರ್ವಹಣೆಯನ್ನು ಮಾಡ್ತಿರೋರಿಗೆ ಇದ್ದಕ್ಕಿದ್ದಂತೆಯೇ ಹೆಚ್ಚಿನ ಕಾರ್ಯಗಳು ಕೂಡ ಬರ್ಬೋದು. ಆ ಕಾರ್ಯಗಳು ಗೋಚರತೆಯು ಕೂಡ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಹೋಗ್ತದೆ. ಜನವರಿ ಹದಿನಾರರಂದು ಆಲ್ರೆಡಿ ಮೂರನೇ ಮನೆಗೆ ಪ್ರವೇಶಿಸುವಂತಹ ಕುಜನಿಂದಾಗಿ ಧೈರ್ಯವನ್ನು ಕಾಣ್ತಾ ಬರ್ತೀರಿ. ನೀವು ಅಂತಿಮವಾಗಿ ಆ ಸಂದೇಶವನ್ನು ಕೂಡ ಕಳಿಸ್ತಾ ಹೋಗ್ತೀರಿ. ಆ ಅವಕಾಶವನ್ನು ಕೇಳ್ಬೋದು ಅಥವಾ ನೀವು ಮುಂದೂಡುತ್ತಿದ್ದಂತಹ ದಿಟ್ಟ ಹೆಜ್ಜೆಗಳನ್ನು ಇಡ್ಬೋದು ಸ್ನೇಹಿತರೆ. ನಿಮ್ಮಲ್ಲಿ ಕೆಲವರು ಮುಂದಿನ ಯೋಜನೆಯನ್ನು ಬದಲಾಯಿಸುವಂತಹ ಕರೆಯನ್ನು ಕೂಡ ಪಡೆಯಬಹುದು. ಹೊಸ ಪ್ರಾಜೆಕ್ಟ್, ಹಠಾತ್ ಜವಾಬ್ದಾರಿ ಅಥವಾ ಕೆಲಸಕ್ಕೆ ಸಂಬಂಧಪಟ್ಟಂತಹ ಪ್ರಯಾಣವನ್ನು ಕೂಡ ಪಡಿಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಟೈಮ್ನಲ್ಲಿ ಆತ್ಮವಿಶ್ವಾಸದಿಂದ ಬೇರೆಯವರೊಂದಿಗೆ ಮಾತನಾಡ್ತಾ ಬನ್ನಿ, ಆದರೆ ಕೋಪದ ಉತ್ತರಗಳನ್ನು ತಪ್ಪಿಸಿ. ನಿಮ್ಮ ಮಾತುಗಳು ಈ ತಿಂಗಳು ನಿಮ್ಮ ಇಮೇಜ್ಗಳನ್ನು ನಿರ್ಮಿಸ್ಬೋದು. ಇದು ಸಾಕಷ್ಟು ಪ್ರಭಾವವನ್ನು ನಿಮ್ಮ ಮೇಲೆ ಬೀರಲಿದೆ ಅಂತಲೇ ಹೇಳ್ಬೋದು. ಇನ್ನು ಹಣಕಾಸಿನ ವಿಚಾರದ ಬಗ್ಗೆ ಮಾತನಾಡ್ತಾ ಬರೋದಾದರೆ, ಈ ಜನವರಿ ತಿಂಗಳಿನಲ್ಲಿ ಹಣಕಾಸು ಒಂದು ಪ್ರಮುಖ ವಿಷಯವಾಗಿರುತ್ತದೆ. ಅದರಲ್ಲೂ ಮೊದಲನೇ ವಾರದಲ್ಲಿಯೇ ಆದಾಯ ಮತ್ತು ಕುಟುಂಬದ ಖರ್ಚುಗಳತ್ತ ಗಮನವು ನಿಮಗೆ ಇರಲಿದೆ. ಅದರಲ್ಲೂ ನಿಮ್ಮಲ್ಲಿ ಕೆಲವರು ದೊಡ್ಡ ಖರೀದಿಗಳನ್ನು ಯೋಜಿಸಿರ್ತೀರಿ, ಸಾಲವನ್ನು ನಿರ್ವಹಿಸ್ಬೋದು ಅಥವಾ ಮನೆಯಲ್ಲಿ ಹಣದ ಹರಿವನ್ನು ಮರುಹೊಂದಿಸ್ಬೋದು.
ಎಂಟನೇ ಮನೆಯಲ್ಲಿರುವಂತಹ ಗುರು ಸಾಮಾನ್ಯವಾಗಿ ಬ್ಯಾಕಪ್ ಹಣವನ್ನು ಯೋಚಿಸುವಂತೆ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಹೆಚ್ಚು ಉಳಿತಾಯ ಮಾಡುವುದು, ವಿಮೆ ಖರೀದಿಸುವುದು, ಸಾಲಗಳನ್ನು ತೀರಿಸುವುದು, ಹಾಗೆ ದೀರ್ಘಕಾಲದ ಭದ್ರತೆಯನ್ನು ರಕ್ಷಿಸುವುದು ನಿಮಗೆ ಈ ಟೈಮ್ನಲ್ಲಿ ಅನಿಸ್ಬೋದು. ಅದರಲ್ಲೂ ಈ ಡಿಸೆಂಬರ್ ಇಪ್ಪತ್ತೆರಡರ ನಂತರ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಾ ಬರ್ತೀರಿ. ಹಣದ ನಿರ್ಧಾರಗಳು ಬಹಳಷ್ಟು ಚುರುಕಾಗ್ತಾ ಹೋಗ್ತವೆ. ಏನನ್ನು ಇಟ್ಕೊಳ್ಬೇಕು, ಏನನ್ನು ಕಡಿತಗೊಳಿಸಬೇಕು, ನಿಮ್ಮ ಹಣ ಎಲ್ಲಿ ಸೋರಿಕೆ ಆಗ್ತಿದೆ ಎಂಬುದರ ಬಗ್ಗೆ ನಿಮಗೆ ಸ್ಪಷ್ಟವಾದ ಮಾಹಿತಿ ಸಿಗ್ತಾ ಹೋಗ್ತದೆ. ನಿಮ್ಮಲ್ಲಿ ಕೆಲವರು ಸಂಗಾತಿ, ಕುಟುಂಬ ಅಥವಾ ತಡವಾದ ಹಣ ಬರುವ ಮೂಲಕ ಸಹಾಯ ಮತ್ತು ಬೆಂಬಲವನ್ನು ಪಡಿಬೋದಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಎಚ್ಚರಿಕೆ ಏನಂತಂದರೆ, ನಾಲ್ಕನೇ ಮನೆಯಲ್ಲಿರುವಂತಹ ರಾಹು ಮನೆಯ ಸೌಕರ್ಯ, ಗ್ಯಾಜೆಟ್ಗಳು, ರಿಪೇರಿ ಅಥವಾ ವಾಹನ ವಿಷಯಗಳಿಗೆ ಖರ್ಚು ಮಾಡಲು ಪ್ರಚೋದಿಸ್ಬೋದು. ಅಗತ್ಯಗಳನ್ನು ಪರಿಶೀಲಿಸಿದ ನಂತರವೇ ಖರ್ಚು ಮಾಡಿ, ಅನಗತ್ಯವಾಗಿ ಖರ್ಚು ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಸುಮ್ಮನೆ ಸಾಲ ನೀಡಬೇಡಿ. ನಿಮ್ಮ ಆರ್ಥಿಕ ಗಡಿಗಳನ್ನು ಯಾವಾಗಲೂ ಬಲವಾಗಿ ಇಟ್ಕೊಳ್ತಾ ಬನ್ನಿ ಸ್ನೇಹಿತರೆ. ಇನ್ನು ಕುಟುಂಬ ಮತ್ತು ಸಂಬಂಧಗಳ ವಿಚಾರಕ್ಕೆ ಬರೋದಾದರೆ, ಸಂಬಂಧಗಳ ವಿಚಾರದಲ್ಲಿ ಮನೆಯ ವಿಷಯಗಳು ಕೆಲವೊಮ್ಮೆ ಅಸ್ಥಿರವಾಗಬಹುದು. ನಾಲ್ಕನೇ ಮನೆಯಲ್ಲಿರುವಂತಹ ರಾಹು ಮನಸ್ಸು ನೆಲೆಗೊಳ್ಳದ ಭಾವನೆಯನ್ನು ಉಂಟು ಮಾಡ್ಬೋದು. ಎಲ್ಲವೂ ಸರಿಯಾಗಿದ್ದರೂ ಏನೋ ಬದಲಾಗಬೇಕಿದೆ ಎಂದು ನಿಮಗೆ ಭಾವಿಸ್ಬೋದು ಸ್ನೇಹಿತರೆ. ನಿಮ್ಮಲ್ಲಿ ಕೆಲವರು ಮನೆಯನ್ನು ಮರುಹೊಂದಿಸ್ಬೋದು, ನವೀಕರಣವನ್ನು ಕೂಡ ಮಾಡ್ಬೋದು. ಸ್ಥಳಾಂತರಗೊಳ್ಳುವಂತಹ ಪ್ರಚೋದನೆಯನ್ನು ಕೂಡ ಇದೇ ತಿಂಗಳಿನಲ್ಲಿ ಕಾಣ್ತಾ ಬರ್ತೀರಿ. ಮೊದಲ ವಾರದಲ್ಲಿಯೇ ಬಹಳಷ್ಟು ಮಾತು ಮುಖ್ಯವಾಗಿತ್ತು. ಎರಡನೇ ಮನೆಯಲ್ಲಿರುವಂತಹ ಸೂರ್ಯ, ಕುಜ, ಶುಕ್ರ ನಿಮ್ಮ ಮಾತುಗಳನ್ನು ತೀಕ್ಷ್ಣವಾಗಿಸ್ಬೋದು. ನೀವು ಏನೇನಾದರೂ ಬಲವಾಗಿ ಹೇಳ್ಬೋದು ಮತ್ತು ನಂತರ ನಾ ಆ ಅರ್ಥದಲ್ಲಿ ಹೇಳಿಲ್ಲ ಎಂದು ನಿಮಗೆ ಭಾವಿಸ್ಬೋದು ಸ್ನೇಹಿತರೆ. ಆದ್ದರಿಂದ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾತನಾಡಿ. ವಿಶೇಷವಾಗಿ ಕುಟುಂಬದೊಂದಿಗೆ ಮೃದುವಾಗಿ ಮಾತನಾಡ್ತಾ ಬನ್ನಿ. ಪ್ರೀತಿ ಮತ್ತು ಮದುವೆಯಲ್ಲಿ ಐದನೇ ಮನೆಯಲ್ಲಿರುವಂತಹ ಶನಿ ಪ್ರಬುದ್ಧತೆಯನ್ನು ನೀಡಲಿದ್ದಾರೆ. ನೀವು ಸಂಬಂಧದಲ್ಲಿ ಇದ್ದರೆ ನಿಮ್ಮ ಸ್ಪಷ್ಟತೆಯನ್ನು ನೀವು ಕಾಣ್ಬೋದಾಗಿದೆ. ನೀವು ಎತ್ತರವೂ ಕೂಡ ಸಾಗುತ್ತದೆ. ಭವಿಷ್ಯದ ಯೋಜನೆ ಏನು? ಈ ತಿಂಗಳು ಗಂಭೀರ ಸಂಭಾಷಣೆಗಳನ್ನು ಬೆಂಬಲಿಸಲಿದೆ ಸ್ನೇಹಿತರೆ, ಕ್ಯಾಶುವಲ್ ನಾಟಕವನ್ನಲ್ಲ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿ ಕೆಲವರು ತಿಂಗಳ ಮಧ್ಯದ ನಂತರ ಹೊಡಹುಟ್ಟಿದವರು ಅಥವಾ ಹಳೆಯ ಸ್ನೇಹಿತರೊಂದಿಗೆ ಮರು ಸಂಪರ್ಕವನ್ನು ಸಾಧಿಸ್ಬೋದು. ಇದರಿಂದ ಉತ್ತಮವಾದಂತಹ ಸಂಬಂಧವೂ ಕೂಡ ಏರ್ಪಡ್ಬೋದು. ಭಾವನೆಗಳು ಭಾರವಾಗಿದ್ದರೆ ಸ್ಫೋಟಗೊಳ್ಳಬೇಡಿ, ನೀವು ಶಾಂತವಾಗಿರುವಾಗಲೇ ಮಾತನಾಡ್ತಾ ಬನ್ನಿ ಸ್ನೇಹಿತರೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬರೋದಾದರೆ, ಆರೋಗ್ಯಕ್ಕೆ ಸ್ಥಿರವಾದ ಕಾಳಜಿ ಬೇಕಾಗಿರ್ತದೆ ಈ ತಿಂಗಳಿನಲ್ಲಿ. ಗಂಟಲು, ಹಲ್ಲುಗಳು, ಜೀರ್ಣಕ್ರಿಯೆ ಮತ್ತು ನಿದ್ರೆಯ ಬಗ್ಗೆ ನಿಗಾವನ್ನು ಹರಿಸಿ. ಒತ್ತಡವು ದೇಹದ ಮೂಲಕ ಕಾಣಿಸಿಕೊಳ್ಬೋದು. ನಿಮ್ಮ ಊಟವನ್ನು ಬಿಟ್ಟರೆ, ಅನಿಯಮಿತವಾಗಿ ತಿಂದರೆ ನಿಮ್ಮ ದೇಹವು ನಿಮಗೆ ಬಹಳಷ್ಟು ದೂರನ್ನು ನೀಡ್ತದೆ, ಅಂದರೆ ಆರೋಗ್ಯ ಕೆಡ್ತದೆ ಅಂತಲೇ ಹೇಳ್ಬೋದು. ತಿಂಗಳ ಮಧ್ಯದ ನಂತರ ಶಕ್ತಿಯು ಕೂಡ ಸುಧಾರಿಸ್ತಾ ಬಂದಿದೆ. ನೀವು ಹೆಚ್ಚು ಸಕ್ರಿಯರಾಗಿ ಈ ಟೈಮ್ನಲ್ಲಿ ಇರಲಿದ್ದೀರಿ. ಆದರೆ ಮೂರನೇ ಮನೆಯಲ್ಲಿರುವಂತಹ ಕುಜ ಸಣ್ಣ ಪುಟ್ಟ ಗಾಯಗಳು, ಭುಜ, ಮೈಕೈ ನೋವು, ನೀವು ಆತುರ ಪಟ್ಟರೆ ಪ್ರಯಾಣದ ಆಯಾಸಗಳನ್ನು ಉಂಟು ಮಾಡ್ಬೋದು. ಎಚ್ಚರಿಕೆಯಿಂದ ವಾಹನ ಚಾಲನೆಯನ್ನು ಮಾಡಿ, ವೇಗವನ್ನು ತಪ್ಪಿಸಿ ಸ್ನೇಹಿತರೆ. ನೀರು, ನಿದ್ರೆ, ಲಘು ವ್ಯಾಯಾಮ ಈ ಮೂರು ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು ಇದರಿಂದ ನಿಮ್ಮ ಅರವತ್ತು ಪರ್ಸೆಂಟ್ ಸಮಸ್ಯೆಗಳನ್ನು ಬಗೆಹರಿಸಬಹುದಾಗಿದೆ ಸ್ನೇಹಿತರೆ. ಇನ್ನು ವ್ಯಾಪಾರ ಮತ್ತು ವ್ಯವಹಾರದ ಬಗ್ಗೆ ಬರೋದಾದರೆ, ಸಂವಹನ ಆಧಾರಿತ ಬೆಳವಣಿಗೆಗೆ ಈ ಜನವರಿ ತಿಂಗಳು ಬಹಳ ಅತ್ಯುತ್ತಮವಾದಂತಹ ತಿಂಗಳು. ಬೆಲೆ ನಿಗದಿ, ಲಾಭ ಮತ್ತು ನಗದು ಅರಿವಿನ ಮೇಲೆ ಗಮನವನ್ನು ಹರಿಸ್ತಾ ಬನ್ನಿ. ಈ ತಿಂಗಳ ಇಪ್ಪತ್ತೆರಡರ ನಂತರ ಮಾರ್ಕೆಟಿಂಗ್, ಪ್ರಚಾರ ಮತ್ತು ನೆಟ್ವರ್ಕಿಂಗ್ಗಳ ಫಲಿತಾಂಶಗಳು ನಿಮಗೆ ಉತ್ತಮವಾಗಿರಲಿದೆ. ನೀವು ಹೊಸ ವಿಚಾರಣೆಗಳು, ಕರೆಗಳು ಅಥವಾ ಲೀಡ್ಗಳನ್ನು ಪಡಿಬೋದು. ವಿಶೇಷವಾಗಿ ಸ್ಥಳೀಯ ಸಂಪರ್ಕಗಳು ಮತ್ತು ಆನ್ಲೈನ್ ಪ್ರಚಾರದ ಮೂಲಕ ನೀವು ಸೇವಾ ವ್ಯವಹಾರವನ್ನು ನಡೆಸ್ತಿದ್ರೆ ಮಾತನಾಡುವ ಮತ್ತು ಮನವೊಲಿಸುವಂತಹ ನಿಮ್ಮ ಸಾಮರ್ಥ್ಯವು ಈಗ ದೊಡ್ಡ ಅನುಕೂಲಕವನ್ನು ತರಲಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬರೋದಾದರೆ, ವಿದ್ಯಾರ್ಥಿಗಳಿಗೆ ಕಾರ್ಯಕ್ಷಮತೆ ಮತ್ತು ಸ್ಥಿರತೆಯ ಬಗ್ಗೆ ಒತ್ತಡವನ್ನು ಈ ಟೈಮ್ನಲ್ಲಿ ಅನುಭವಿಸ್ಬೋದು. ಐದನೇ ಮನೆಯಲ್ಲಿರುವಂತಹ ಶನಿ ನಿಮಗೆ ಶಿಸ್ತನ್ನು ಬಯಸಲಿದ್ದಾರೆ. ನಿಮಗೆ ಓದಲು ಮೂಡ್ ಇಲ್ಲದಿರಬಹುದು, ಆದರೆ ದಿನಚರಿ ನಿಗದಿಯಾದಾಗ ಫಲಿತಾಂಶಗಳು ಕೂಡ ಬರ್ತಾ ಹೋಗ್ತವೆ. ಆದ್ದರಿಂದ ಸರಿಯಾದ ಸಮಯಕ್ಕೆ ಓದಿನ ಕಡೆ ಗಮನವನ್ನು ಕೊಡ್ತಾ ಬನ್ನಿ. ಸಮಯ ಪರಿಪಾಲನೆಯನ್ನು ಮಾಡಿಕೊಂಡು, ಸಮಯ ನಿಗದಿಯನ್ನು ಮಾಡಿಕೊಂಡು ಅದಕ್ಕೆ ಎಷ್ಟೆಷ್ಟು ಸಮಯ ಬೇಕೋ ಅಷ್ಟು ಓದಿದ್ದೆ ಆದರೆ ಉತ್ತಮವಾದ ಫಲಿತಾಂಶಗಳನ್ನು ಕಾಣ್ತಾ ಬರ್ತೀರಿ. ಹಾಗೆಯೇ ಶನಿಯು ಶಿಸ್ತಿಗೆ ಹೆಚ್ಚಿನ ಮಹತ್ವವನ್ನು ಕೊಡೋದ್ರಿಂದ ಬಹಳ ಶಿಸ್ತಿನಿಂದ ಇರಬೇಕಾಗಿರ್ತದೆ ಸ್ನೇಹಿತರೆ. ಈ ತಿಂಗಳ ಮಧ್ಯದ ನಂತರ ಕಲಿಕೆ ಸುಧಾರಿಸಲಿದ್ದು ನಿಮ್ಮ ಸ್ಮರಣಶಕ್ತಿ ಮತ್ತು ತಿಳುವಳಿಕೆಯು ಬಲಗೊಳ್ತಾ ಹೋಗ್ತದೆ. ವಿಶೇಷವಾಗಿ ಬರವಣಿಗೆ, ಸಂವಹನ ಮತ್ತು ವಿಶ್ಲೇಷಣಾತ್ಮಕ ವಿಷಯಗಳಲ್ಲಿ ನಿಮ್ಮ ಪ್ರದರ್ಶನ ಉತ್ತಮವಾಗಿರಲಿದೆ ಸ್ನೇಹಿತರೆ. ಒಟ್ಟಾರೆಯಾಗಿ ನಿಗದಿತ ಸಮಯದ ಬ್ಲಾಕ್ಗಳಲ್ಲಿ ನೀವು ಅಧ್ಯಯನ ಮಾಡ್ಕೊಳ್ತಾ ಬನ್ನಿ. ಸಣ್ಣ ದೈನಂದಿನ ಪ್ರಯತ್ನವು ದೊಡ್ಡ ಮಾಸಿಕ ಫಲಿತಾಂಶವನ್ನು ನೀಡಲಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಒಂದಿಷ್ಟು ಸಕಾರಾತ್ಮಕ ಬದಲಾವಣೆಗಳನ್ನು ನೀಡ್ತಾ ಬಂದರೆ ಒಂದಿಷ್ಟು ಎಚ್ಚರಿಕೆಯ ಸೂಚನೆಗಳನ್ನು ಕೂಡ ಈ ಜನವರಿ ಇಪ್ಪತ್ತೆರಡರ ನಂತರ ಕಾಣ್ತಾ ಬರ್ತೀರಿ. ಈ ತಿಂಗಳಿನಲ್ಲಿ ನೀವು ಮಾಡಬೇಕಾಗಿರುವಂತಹ ಸರಳ ಪರಿಹಾರಗಳೇನು ಅಂತ ನೋಡ್ತಾ ಬರೋದಾದರೆ, ಓಂ ನಮಃ ಶಿವಾಯ ಎಂದು ಹನ್ನೊಂದರಿಂದ ಇಪ್ಪತ್ತೊಂದು ಬಾರಿ ಆಂತರಿಕವಾಗಿ ಪ್ರತಿದಿನ ಜಪಿಸ್ತಾ ಬನ್ನಿ. ಧೈರ್ಯ ಮತ್ತು ರಕ್ಷಣೆಗಾಗಿ ಪ್ರತಿ ಮಂಗಳವಾರದಂದು ಹನುಮಾನ್ ಚಾಲೀಸವನ್ನು ಪಠಿಸಿ. ಪ್ರತಿ ಶನಿವಾರದಂದು ಓಂ ಶಂ ಶನೈಶ್ವರಾಯ ನಮಃ ಎಂಬ ಮಂತ್ರವನ್ನು ಜಪಿಸೋದ್ರ ಜೊತೆಗೆ ಶನಿದೇವರಿಗೆ ಪ್ರಿಯವಾಗಿರುವಂತಹ ಕಪ್ಪು ಎಳ್ಳಿನ ಬತ್ತಿಯನ್ನು ಹಚ್ಚೋದ್ರಿಂದ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಾ ಬರ್ತೀರಿ ಸ್ನೇಹಿತರೆ. ಬುಧನ ಬೆಂಬಲಕ್ಕಾಗಿ ಲೇಖನ ಸಾಮಗ್ರಿ, ಪುಸ್ತಕಗಳನ್ನು ದಾನ ಮಾಡಿ. ವಿದ್ಯಾರ್ಥಿಗಳಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಈ ಎಲ್ಲ ಸರಳ ಪರಿಹಾರಗಳನ್ನು ಈ ರಾಶಿಯವರು ಮಾಡಿದೆ ಆದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಾ ಬರ್ತೀರಿ. ನೀವು ಅಂದುಕೊಂಡಿರುವಂತಹ ಕಾರ್ಯಗಳು ಕೂಡ ಯಾವುದೇ ಅಡೆತಡೆ ಇಲ್ಲದೆ ನೆರವೇರ್ತಾ ಬರ್ತದೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ಹಾಗೆ ಕಮೆಂಟ್ನಲ್ಲಿ ಓಂ ಶನೈಶ್ವರಾಯ ನಮಃ, ಓಂ ಬುಧಾಯ ನಮಃ, ಓಂ ಲಕ್ಷ್ಮೀನಾರಾಯಣಾಯ ನಮಃ, ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿದೇವರು, ಲಕ್ಷ್ಮೀನಾರಾಯಣ, ಗುರುದೇವ ಹಾಗೆ ಬುಧ ಮತ್ತು ಮಹಾದೇವನ ಕೃಪೆಯು ನಿಮ್ಮ ಮೇಲೆ ಇರಲಿ. ನೀವು ಅಂದುಕೊಂಡಿರುವಂತಹ ಕಾರ್ಯಗಳು ಯಾವುದೇ ಅಡೆತಡೆ ಇಲ್ಲದೆ ನೆರವೇರಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.